ಗೃಹಲಕ್ಷ್ಮಿ ಫಲಾನುಭವಿಗಳ ಸ್ವಸಹಾಯ ಸಂಘಗಳ ಉದ್ಘಾಟನಾ ಕಾರ್ಯಕ್ರಮ ಬಿಸಿ ರೋಡಿನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಅಕ್ಟೋಬರ್ 28ರಂದು ನಡೆಯಲಿದೆ. bantwala ತಾಲೂಕು ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷೆ ಜಯಂತಿ ವಿ ಪೂಜಾರಿ ಅವರು bantwala ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಈ ಮಾಹಿತಿ ನೀಡಿದರು.
ದಿನಾಂಕ 28/10/2025ರ ಮಂಗಳವಾರ ಪೂರ್ವಾಹ್ನ 10 ಗಂಟೆಗೆ ಡಾಕ್ಟರ್ BR Ambedkar ಸಭಾಭವನ, BC road ಇಲ್ಲಿ ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿ bantwala ತಾಲೂಕು ಇದರ ವತಿಯಿಂದ ಗೃಹಲಕ್ಷ್ಮಿ ಫಲಾನುಭವಿಗಳ ಸ್ವಸಹಾಯ ಸಂಘಗಳ ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮಕ್ಕೆ ರಾಜ್ಯದ ಪಂಚ ಗ್ಯಾರಂಟಿ ಯೋಜನೆಯ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷರಾದ HM Revanna sir ಹಾಗೂ ಉಪಾಧ್ಯಕ್ಷರಾದ ಪುಷ್ಪಾ ಅಮರ್ನಾಥ್ ಮತ್ತು ಜಿಲ್ಲಾಧ್ಯಕ್ಷರಾದ ಭರತ್ ಮುಂಡೋಡಿ ಇವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಹಾಗೂ ಜಿಲ್ಲೆಯ ನಾಯಕರುಗಳು ಭಾಗವಹಿಸ್ತಾರೆ. ಸ್ವಸಹಾಯ ಸಂಘ ಈಗ ಶ್ರೀಶಕ್ತಿ, ಸಂಜೀವಿನಿಗಳು ಹೇಗೆ ನಡೀತಾ ಇವೆ ಅದೇ ರೀತಿ ಕಾರ್ಯಾಚರಿಸ್ತಾರೆ. ಪ್ರತಿ ಗ್ರಾಮದಿಂದ ಈಗ ನಾವು ಒಂದು 39 ಗುಂಪುಗಳು, ಮೊನ್ನೆ ಒಂದು 2 ದಿನಕ್ಕೆ ಮೊದಲು ನಮಗೆ 31 ಗುಂಪು ಆಗಿದೆ.
31?
39 ಗುಂಪು. ಮಹಿಳೆಯರು ಕಡ್ಡಾಯವಾಗಿ ಗುಂಪಲ್ಲಿ ಭಾಗವಹಿಸಬೇಕು ಅಂತ ನಾವೀಗ ಮಾಡಲಿಲ್ಲ. ಅಂದರೆ ಒಂದು ಗ್ರಾಮದಿಂದ ಒಂದು ಗುಂಪನ್ನು ಈಗ ಒಂದು 10ರಿಂದ 20 ಜನರ ಒಳಗಿರುವ ಒಂದು ಗುಂಪನ್ನು ರಚನೆ ಮಾಡಿದ್ದೇವೆ.
ಇದು ಸರ್ಕಾರದ ನಿರ್ದೇಶನ ಪ್ರಕಾರ ಅಲ್ಲ.
ಈಗ ಸರ್ಕಾರದ ಅಂದರೆ ಸಂಜೀವಿನಿಯವರಿಗೆ, NRLMನವರಿಗೆ ಈ ಗ್ರೂಪನ್ನು ಮಾಡಲಿಕ್ಕೆ ಈಗಾಗಲೇ ಈ ಮೊದಲೇ ಆದೇಶ ಇತ್ತು.
ಯಾವುದು? ಗೃಹಲಕ್ಷ್ಮಿ.
ಗೃಹಲಕ್ಷ್ಮಿ ಫಲಾನುಭವಿಗಳನ್ನು ಸೇರಿಸಿಕೊಳ್ಬಹುದು ಅಂತ ಇತ್ತು. ಅದನ್ನು ನಾವು ಅವರೊಟ್ಟಿಗೆ ಸೇರಿಕೊಂಡು ಗೃಹಲಕ್ಷ್ಮಿ ಫಲಾನುಭವಿಗಳ ಸಂಘವನ್ನೇ ನಾವೀಗ ರಚನೆ ಮಾಡಿದ್ದೇವೆ. ಅದು ಈಗ ಶ್ರೀಶಕ್ತಿ ಮತ್ತು ಸಂಜೀವಿನಿ ಒಕ್ಕೂಟಗಳು ಹೇಗೆ ನಡೀತಾ ಇದೆಯೋ ಅದೇ ರೀತಿ.